5 ತಿಂಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪತನ. ನಗರದಲ್ಲಿ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಹಗರಣಗಳು ಹಾಗೂ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದ್ದು, ರಾಜ್ಯದ ಜನರು ರೋಸಿ ಹೋಗಿದ್ದಾರೆ. ಇನ್ನು 5 ತಿಂಗಳಲ್ಲಿ ಸರ್ಕಾರ ಪತನವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಭವಿಷ್ಯ ನುಡಿದರು. ಮಂಗಳವಾರ ಮಧ್ಯಾಹ್ನ 1:30ರ ಸಮಯದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದರೂ ಸಹ ಅದನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿದರಲ್ಲದೆ, ಖಜಾನೆ ಖಾಲಿಯಾಗಿದ್ದು ಇದರಿಂದ ಅಭಿವೃದ್ಧಿ ಕಾಮಗಾರಿಗಳು ಸ್ಥಗಿತಗೊಂಡಿದೆ. ಇದರಿಂದ ಕಾಂಗ್ರೆಸ್ ಪಕ್ಷದ ಶಾಸಕರೇ ಕೋಪಗೊಂಡಿದ್ದಾರೆ ಎಂದು ತಿಳಿಸಿದ್ದಾರೆ.
ವಕ್ಫ್ ಬೋರ್ಡಿನ ವಿಚಾರ, ವಕಫ್ ಬೋರ್ಡಿನ ವಿಚಾರ ಇಡೀ ರಾಜ್ಯಾದ್ಯಂತ ಜನರ ಕೆಂಗಣ್ಣಿಗೆ ಈ ಸರ್ಕಾರ ಗುರಿಯಾಗಿದೆ. ಈ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಮಂಗನಿಗೆ ಎಂಡ ಕುಡಿಸಿದ್ರೆ ಹೆಂಗಾಡ್ತಾರೋ ಆ ತರ ಮಂತ್ರಿ ಜಮೀರ್ ಅಹಮದ್ ಅವರು ಮಂಗನಿಗೆ ಎಂಡ ಕುಡಿಸಿದ ರೀತಿಯಲ್ಲಿ ಆಡ್ತಾ ಇದ್ದಾರೆ. ನನಗೊಂದು ಆಶ್ಚರ್ಯ, ಇದು ಈ ಸರ್ಕಾರದವರೇ ಅವರನ್ನ ಆ ರೀತಿ ಬಿಟ್ಟಿದಾರೋ ಆಟ ಆಡಿ ಅಂತ, ಅಥವಾ ಅವ್ರ ಕಂಟ್ರೋಲ್ಗೆ ಸಿಗದೆ ಇವರೇ ಆಟ ಆಡ್ತಿದಾರೋ, ಇದು ಕನ್ಫ್ಯೂಸ್ ಆಗಿರೋದು ನಮಗೆ. ಯಾಕಂತಂದ್ರೆ ಅವರೇ ಬಿಟ್ಟಿದ್ರೆ ಇದು ಮಂಗನಾಟ, ಸರ್ಕಾರದ್ದೇ ಮಂಗನಾಟ ಇದು. ಆ ಕಾರಣದಿಂದ ಎಲ್ಲ ರೈತರ ಜಮೀನುಗಳನ್ನ ಕಸಿಯೋ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಈ ಕೊಡುಗೆ, ಈ ವಕಫ್ ಬೋರ್ಡಿನ ಕೊಡುಗೆ ಕಾಂಗ್ರೆಸ್ಸಿನ ಕೊಡುಗೆ, ನೆಹರೂರ ಆಡಳಿತದ ಕೊಡುಗೆ, ಈ ದೇಶದ ಅನ್ನದಾತರ ಮೇಲೆ ಇವತ್ತು ಜಮೀನುಗಳನ್ನೇ ಕಿತ್ಕೊಳ್ತಕ್ಕಂಥ ಕಾರ್ಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಎಲ್ಲ ವಕಫ್ ಬೋರ್ಡ್ದೇನೆ ಆದ್ರೆ ಜಮೀನುಗಳು ಭಾರತ ದೇಶದ ಯಾವುದು?
ಈ ರೀತಿ ದೇಶದಲ್ಲಿ ಬೇರೆ ಸ್ಟೇಟ್ಗಳಲ್ಲಿ ಈ ಥರ ಆಗ್ತಾ ಇದೆ ಸರ್, ಎಲ್ಲ ಕಡೆ ಆಗ್ತಾ ಇದೆ,
ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಅಲ್ಲಿ ಇನ್ನೂ ಬೆಳಕಿಗೆ ಬಂದಿಲ್ಲ.
ಬಟ್ ನಮ್ಮ ರಾಜ್ಯದಲ್ಲೇ
ಅಲ್ಲೆಲ್ಲ ಇನ್ನೂ ನಿಧಾನಗತಿಯಲ್ಲಿ ಹೋಗ್ತಿದೆ.
ಹೌದೌದು.
ಇಲ್ಲಿ ಎಂಡ ಕುಡ್ದವ್ರು ಇದಾರಲ್ಲ.
ಅಲ್ಲ, ಜಿಲ್ಲೆಯಲ್ಲಿ ಅಷ್ಟಾಗಿಲ್ಲ ಅಂತ ಹೇಳ್ತಾರಲ್ಲ ಸರ್ ಜಿಲ್ಲಾಧಿಕಾರಿ.
ಈಗ ಪ್ರಾರಂಭ ಆಗ್ತಾ ಇದೆ. 1946-74 ಅಲ್ಲಿ ಇಲ್ಲಿ ಸಹ ಕಾಂಗ್ರೆಸ್ ಸರ್ಕಾರ ಇತ್ತು, ಅವರೇ ಗೆಜೆಟ್ ಮಾಡಿರೋದು ಅವತ್ತು. ನನ್ನ ಪ್ರಶ್ನೆ ಇರೋದೇನು ಗೊತ್ತಾ, ನಿಮ್ಮದು ಆಸ್ತಿ ಇದ್ರೆ ಆಸ್ತಿಗೆ ಎಲ್ಲಾ ರೀತಿಯ ಸೇಲ್ ಡೀಡ್ ಇರ್ಬೋದು ಅಥವಾ ದಾನಪತ್ರಗಳಿರ್ಬೋದು, ಏನದ ಆ ಪತ್ರಕ್ಕೆ ಸಂಬಂಧಪಟ್ಟಿದ್ದು ದಾಖಲೆಗಳು ನಿಮ್ಮ ಹತ್ರ ಇರ್ತವೆ. ಆದರೆ ವಕಫ್ ಬೋರ್ಡ್ನಲ್ಲಿ ಏನೂ ಪತ್ರಗಳಿಲ್ಲ. ಅವರ ವಾದ ಏನಂದ್ರೆ, ನಾವು ಯಾವುದು ನಮ್ಮ ಜಮೀನು ಅಂತೇಳಿ ಹೇಳ್ತೀವೋ ಅದು ನಮ್ಮದು ಅಷ್ಟೇ. ಇದು ಸುಪ್ರೀಂ ಕೋರ್ಟ್ ಆದೇಶನೂ ಈ ರೀತಿ ಯಾರು ಒಪ್ಪಲ್ಲ ಅಲ್ವಾ?
ಆಮೇಲೆ ನಮ್ಮ.
ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಈ ಜನರಿಗೆ ಧೋಖಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದ್ರಿಂದ ನಮ್ಮ ಹೋರಾಟ ಇದರ ವಿರುದ್ಧ ನಡೀತದೆ.